ಮೂಡಾ ಇದೊಂದು ಕರ್ಮಕಾಂಡ ಅಂತ ಹೇಳುವಂತಹದ್ದು. ನಾಲ್ಕೈದು ಸಾವಿರ ಕೋಟಿ ರೂಪಾಯಿಗಳ ಅವ್ಯವಹಾರ ಆ ಸೈಟ್ ಹಂಚಿಕೆಯಲ್ಲಿ ಆಗಿದೆ ಅನ್ನುವಂಥದ್ದು ದೃಢಪಟ್ಟಿದೆ. ಆ ಸಂಬಂಧಿಸಿದ ಅಧ್ಯಕ್ಷರು ಇವತ್ತು ಘಂಟಾಘೋಷವಾಗಿ ಪತ್ರಿಕಾ ಗೋಷ್ಠಿ ಮುಖಾಂತರ ಪ್ರಚಾರ ಮಾಡಿದ್ದಾರೆ. ಮೂಡಾ ಹಗರಣದಲ್ಲಿ ಅದು ತೊಂಬತ್ತು ಒಂದನೇ ಇಸ್ವಿಯಲ್ಲಿ ಆದಂತ ಕಾನೂನು ಪ್ರಕಾರ ಆದಂತಹದ್ದು. ತೊಂಬತ್ತೆರಡರಲ್ಲಿ ಮೂಡಾಕ್ಕೆ ಬೇಕಾದಂತಹ ಜಮೀನುಗಳ ಸ್ವಾಧೀನ ಪರಭಾರೆ ಮಾಡಿಕೊಳ್ಳುವಂತಹದ್ದು ನಡೀತು. ಇತ್ತೀಚಿನ ವರ್ಷಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಕ್ಷೇತ್ರವನ್ನು ಪೂರ್ತಿ ಮೂಡಾದ ಕಬ್ಜಾದಲ್ಲಿ ಇದ್ದಂತಹದ್ದು ಕೂಡ ನಮ್ಮ ಪೀಠದಲ್ಲಿ ಇದೆ. ಇದನ್ನು ಮತ್ತೊಮ್ಮೆ ವಾಪಸ್ ಆ ಮುಚ್ಕಂಡಿ ಅವ್ರಿಗೆ ಆಗಲಿ, ಗದ್ದನಕೇರಿ ಅವರಿಗೆ ತಾಂಡಾದ್ರು ಕೊಡ್ಲಿಕ್ಕೆ ಬರೋದಿಲ್ಲ. ಪಿ ಟಿ ಕಬ್ಜಾದಲ್ಲಿ ಇದೆ. ಇದನ್ನು ವಾಪಸ್ ಅವ್ರಿಗೆ ಆ ವ್ಯಕ್ತಿಗೆ ಒಬ್ಬರಿಗೆ ಬಿಟ್ಟು ಕೊಟ್ಟು ವಾಪಸ್ಸು ಅದನ್ನು ಮೂರು ಎಕರೆ ಅವರು ಅವ್ರ ಬಾಮೈದನಿಗೆ ಕೊಟ್ಟು ಅದನ್ನ ಅವರ ಹೆಸರಿನ ಮುಂದೆ ಅಕ್ವೈರ್ ಮಾಡ್ಕೊಂತ ಕೆಲಸ ಮಾಡಿದಂತಹ ಒಂದು ದುಷ್ಕೃತ್ಯ ಸಿದ್ದರಾಮಯ್ಯನವರ ಈ ಸರ್ಕಾರದಲ್ಲಿ ಆಗಿದೆ. ನಾನು ಇದ್ದಿದ್ದಿಲ್ಲ, ನಾ ಭಾಗವಹಿಸಿದ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಲೆ ಮೇಲೆ. ಮತ್ತೆ ನಿಮ್ಮ ಮನೆಯವ್ರದ್ದು ಸಂದರ್ಭ ಬಂದಾಗ ನೀವು ಭಾಗವಹಿಸಿಲ್ಲ ಅಂತ ಆಗುತ್ತೆ. ಆ ಮಹಿಳೆ ಬಗ್ಗೆ ನಾನು ಆರೋಪ ಮಾಡೋದಿಲ್ಲ. ಮಹಿಳೆಯರು ಮಹಿಳೆಯರು ಪಾಪ ಹೆಣ್ಮಕ್ಳು, ನಮ್ಮ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ನಾವು ಬೀದಿಗೆ ತರ್ಲಿಕ್ಕೆ ಆಗೋದಿಲ್ಲ. ನಮ್ಮ ಹೆಸರಿಂದ ನಮ್ಮ ಮನೆಯವರು ಕೆಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ವಾಸ್ತವವಾಗಿ ಅವ್ರಿಗೆ ಸಿಗಬೇಕಾದಂತದ್ದು ಮೂರ್ ಎಕರೆ ಹದಿನಾರು ಗುಂಟೆ. ಮೂರ್ ಎಕರೆ ಹದಿನಾರು ಗುಂಟೆ ಅವ್ರು ಹೋಗಿತ್ತು ಅಂದ್ರೆ ಎರಡು ಪಟ್ಟು ಎರಡು ಎರಡು ನಲವತ್ತು ಬಾರ್ ಅರವತ್ತದು ನಲವತ್ತು ಬಾರ್ ಅರವತ್ತು ಎರಡು ಸೈಟ್ ಸಾಕಾಯ್ತು ಅವ್ರು. ಹದಿನಾಲ್ಕು ಸೈಟ್ ಯಾಕೆ ತಗೊಂಡ್ರಿ? ಯಾವ ಆಧಾರದ ಮೇಲೆ ತಗೊಂಡ್ರಿ? ಏನ್ ಅಧಿಕಾರ ತಗೊಳ್ಳುವಂತ ಪ್ರದೇಶ ಯಾವ್ದು ಗೊತ್ತಾ ನಿಮ್ಗೆ? ಅದು ಫಿಫ್ಟಿ ಫಿಫ್ಟಿ ಮಾರ್ಜಿನ್ ಮಾಡಿದ್ದಾರೆ ಎಲ್ಲ ಕಡೆ, ಅಲ್ಲೆಲ್ಲ ಆಗಿದೆ. ಸರಿನೋ ತಪ್ಪೋದು ಬೇರೆ ವಿಚಾರ, ಸರ್ಕಾರ ಚರ್ಚೆ ಮಾಡಬೇಕು. ಆ ಸೈಟು ಎಲ್ಲಿ ತಗೋಬೇಕು? ಎಲ್ಲ ಅಲ್ಲಿ ತುಳಸಿಗೆರೆ ಯಾವ್ದೋ ಗುಡ್ಡದಲ್ಲಿ ಹೋದಂತ ಜಮೀನಿಗೆ ಬಾಗಲಕೋಟೆ ಇಲ್ಲಿ ಈ ಕೊಡುವಂತದ್ದು, ಇಲ್ಲಿ ಯಾವ್ದೋ ಒಂದು ಪ್ರತಿಷ್ಠಿತ ಒಂದು ಬಡಾವಣೆ ಇದೆ, ಡಿ ಸಿ ಪಕ್ಕದ ಕೊಡುವಂಥದ್ದು, ಹಾಗೂ ಅಂತ ಕೆಲಸ ಇವತ್ತು ಮಾಡಿದ್ದಾರೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅದಕ್ಕೆ ಜಮೀನು ಕಿಮ್ಮತ್ ಕೊಟ್ಟಂತದ್ದು ಹದಿನೇಳು ಲಕ್ಷ ಗೊತ್ತಿದೆ ಅದು ಎಲ್ಲರಿಗೂ. ಹದಿನೇಳು ಲಕ್ಷ ಕೊಟ್ಟಂತದ್ದು ಅರವತ್ತೆರಡು ಕೋಟಿ ಕೊಟ್ಟರೆ ನಾನು ಕೊಡ್ತೀನಿ ಅಂತಾರೆ. ಅರವತ್ತೆರಡು ಕೋಟಿ, ಅರೆ ವರ್ಷ ಪತ್ತಲ್ಲಿ ಹದಿನಾ ಹದಿನೇಳು ಲಕ್ಷ ಇದ್ದಂತ ಅರವತ್ತೆರಡು ಕೋಟಿ ಆಯ್ತಾ? ಎಲ್ಲಿಂದ ಆಯ್ತು? ಅದು ನಿಮ್ ಗಮನಕ್ಕೆ ಬರಲಾರ್ದಾಗಿದೆ. ಇದು ನಿಮ್ಗೆ ಗೊತ್ತಿಲ್ಲ ಆಗಿದೆಯಾ? ಖಬರ್ದಾರು ಸರ್ಕಾರಕ್ಕೆ ನಾ ಹೇಳ್ತಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಅರಾಜಕತೆ ಸೃಷ್ಟಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ಇವ್ರ ಮೇಲೆ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಇನಿಷಿಯೇಷನ್ ಮಾಡಿ ಇವರು ಆರೋಪಿತ ಇದ್ದಾರೆ ಪ್ರೈಮಾ ಫೇಸಿ ನೋಡಿದಾಗ ಅಂತ ಹೇಳಿದಾಗೂ ಕೂಡ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರಿ ಪ್ರಾಯೋಜಿತ ಒಂದು ದುಷ್ಕೃತ್ಯಕ್ಕೆ ಇಳಿದಿದ್ದಾರೆ. ಅವರ ಅನೇಕ ಶಾಸಕರು ಕೂಡ ಮುಂದಾಗಿ ಈ ಸರ್ಕಾರ ಅಸ್ಥಿರ ಆಗಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು, ರಾಜೀನಾಮೆ ಕೊಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಕಾನೂನು ಸುವ್ಯವಸ್ಥೆ ಹಾಳು ಮಾಡುವಂತ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಅದು ನಡೆಯೋದಿಲ್ಲ. ತೀವ್ರವಾಗಿ ಇವತ್ತು ವಾತಾವರಣ ಸೃಷ್ಟಿಯಾಗಿ ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ರಾಜೀನಾಮೆ ಸಿದ್ದರಾಮಯ್ಯ ಕೊಡಬೇಕು. ನೈತಿಕತೆ ಹೊತ್ತು ಏನಾದ್ರು ಕಿಂಚಿತ್ತಾದ್ರೂ ಉಳಿದರೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು, ಮುಂದಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯ ಈ ಸಭೆ ಮೂಲಕ ನಾನು ಕೂಡ ಮಾಡ್ತಾ ಇದ್ದೇನೆ.